ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಅವ್ಯವಹಾರ ನಡೆದಿದೆ ಅಂತ ಸಚಿವ ನಾಗೇಂದ್ರ ತಲೆದಂಡ ಆಗಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ಲಪಟಾಯಿಸಿದ್ದಾರೆ, ಇದರ ಬಗ್ಗೆ ತನಿಖೆ ಆಗಲೇಬೇಕು ಅಂತ ಪ್ರತಿಪಕ್ಷದವರು ಸರ್ಕಾರವನ್ನು ಆಗ್ರಹಿಸಿದರು. ಸರ್ಕಾರ ಇವತ್ತು ಸಚಿವರ ರಾಜೀನಾಮೆಯನ್ನು ಪಡೆದಿದೆ, ಅದರ ತನಿಖೆಯನ್ನು ನಡೆಸ್ತಾ ಇದೆ. ಆ ತನಿಖೆ ನಡೀತಿದ್ದಾಗೆ, ರಾಜೀನಾಮೆ ಕೊಡ್ತಿದ್ದಾಗೆ ನಾಗೇಂದ್ರ ಅವರು ಹೇಳ್ತಾರೆ, ತನಿಖೆನ ಎದುರಿಸ್ತೀನಿ, ಕ್ಲೀನ್ ಚೀಟ್ ಸಿಕ್ಕಿದ ಮೇಲೆ ನಾನು ಮತ್ತೆ ಸಂಪುಟ ಸೇರ್ಕೋತೀನಿ ಅನ್ನೋ ಒಂದು ಮಾತನ್ನು ಹೇಳಿದ್ರು. ಈಗ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿದೆ ಎನ್ನಲಾದ ಭ್ರಷ್ಟಾಚಾರದ ಬಗ್ಗೆ ಕರ್ನಾಟಕದ ಬಹುಪಾಲು ಮಾಧ್ಯಮಗಳು ಅದರ ಬಗ್ಗೆ ಸುದ್ದಿಯನ್ನು ಮಾಡ್ತಾ ಇದ್ದಾವೆ. ಓ, ನಮ್ಮಿಂದಾನೇ, ನಾವೇ ಮೊದಲು ಇದನ್ನು ತೋರಿಸಿದ್ದು, ನಮ್ಮಿಂದಾನೇ ಇವತ್ತು ಸಚಿವರ ತಲೆದಂಡ ಆಯಿತು, ಸಿದ್ದರಾಮಯ್ಯನವರ ಸರ್ಕಾರದ ಮೊದಲ ವಿಕೆಟ್ ಪತನವಾಯಿತು, ನಾವೇ ಕಾರಣಕರ್ತರು ಅಂತ ಅವರ ಬೆನ್ನನ್ನು ಅವರೇ ತಟ್ಕೋತಾ ಇದ್ದಾರೆ. ಒಬ್ಬೊಬ್ಬರು ಪೈಪೋಟಿ ಬಿದ್ದವರಂತೆ ಮಾಧ್ಯಮದವರು ತಮ್ಮ ಬೆನ್ನನ್ನು ತಾವು ತಟ್ಕೋತಾ ಇದ್ದಾರೆ. ಕರ್ನಾಟಕ ಸರ್ಕಾರದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಣಕಾಸು ವ್ಯವಹಾರ ಆಗಿದೆ 88 ಕೋಟಿ ಅನ್ನೋ ಒಂದು ವಿಚಾರದಲ್ಲಿ ಇವರು ಶಬ್ಬಾಸ್ಗಿರಿಯನ್ನು ಪಡ್ಕೋತಾ ಅವ್ರಿಗವರೇ ನಮ್ಮಿಂದ ಸಚಿವರು ರಾಜೀನಾಮೆ ಕೊಟ್ಟರು ಅಂತೆಲ್ಲ ಸುದ್ದಿಯನ್ನು ತೋರಿಸ್ತಿರುವಂಥವ್ರು ಕೇಂದ್ರದ ವಿರುದ್ಧ ಎಲೆಕ್ಟ್ರಲ್ ಬಾಂಡ್ ಅನ್ನೋ ಒಂದು ಸ್ಕ್ಯಾಮ್ ಆರೋಪ ಕೇಳಿ ಬರುತ್ತೆ, ಬಹುಕೋಟಿ ಹಗರಣ ಅಂತ ಸುದ್ದಿ ಆಗತ್ತೆ, ಇಡೀ ಪ್ರಪಂಚದಾದ್ಯಂತ ಆ ವಿಚಾರ ಚರ್ಚೆ ಆಗತ್ತೆ. ಖುದ್ದು ನಿರ್ಮಲಾ ಸೀತಾರಾಮನ್ ಅವರ ಪತಿ ಪರಕಾಲ ಪ್ರಭಾಕರ್ ಅವರೇ ಈ ವಿಚಾರವನ್ನು ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಇದು ರಾಷ್ಟ್ರ ಮಟ್ಟದ ಹಗರಣ ಅಲ್ಲ, ಇದು ವಿಶ್ವದ ದೊಡ್ಡ ಹಗರಣ ಅಂತೆಲ್ಲ ಹೇಳ್ತಾರೆ. ಆದರೂ ಕೂಡ ಕರ್ನಾಟಕದ ಮಾಧ್ಯಮಗಳು ಎಲೆಕ್ಟ್ರಲ್ ಬಾಂಡ್ ಸ್ಕ್ಯಾಮ್ ಬಗ್ಗೆ ಒಂದೇ ಒಂದು ಚರ್ಚೆಯನ್ನು ಮಾಡೋದಿಲ್ಲ, ಜನರ ಅಭಿಪ್ರಾಯವನ್ನು ಕೇಳೋದಿಲ್ಲ, ಕೇಂದ್ರ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಳ್ಳೋದಿಲ್ಲ. ಆದರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿಚಾರವನ್ನು ಮಾತ್ರ ದೊಡ್ಡದಾಗಿ ತೋರಿಸ್ತಾ ಇದ್ದಾರೆ. ತೋರಿಸ್ಲಿ, ಇದು ಭ್ರಷ್ಟಾಚಾರನೇ, ಇದನ್ನು ತೋರಿಸ್ಬೇಕು, ತೋರಿಸೋದು ಅವರ ಕರ್ತವ್ಯ. ಆದರೆ ಅದೇ ರೀತಿಯ ಕರ್ತವ್ಯ ಎಲೆಕ್ಟ್ರಾಲ್ ಬಾಂಡ್ ವಿಚಾರದಲ್ಲಿ ಯಾಕಾಗಲಿಲ್ಲ? ಅವಾಗೆಲ್ಲ ಇವ್ರ ಬಾಯಿಗೆ ಯಾಕೆ ಬೀಗ ಹಾಕ್ಕೊಂಡಿದ್ರು ಅಂತ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಸಾರ್ವಜನಿಕರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಆಯ್ತಪ್ಪ ಇದು ಹಗರಣನೇ, ಇದ್ರ ಬಗ್ಗೆನೂ ತೋರಿಸಿ, ಮತ್ತು ಎಲೆಕ್ಟ್ರಾಲ್ ಬಾಂಡ್ ಅತಿ ದೊಡ್ಡ ಹಗರಣ, ಅದ್ರ ಬಗ್ಗೆ ಯಾಕೆ ನೀವು ತುಟುಕ್ ಪಿಟುಕ್ ಅನ್ನಲಿಲ್ಲ? ಒಂದು ದಿನ ತೋರಿಸ್ಲಿಲ್ಲ, ಒಂದು ದಿನ ಜನಗಳಿಂದ ಅಭಿಪ್ರಾಯ ಪಡ್ಕೊಳ್ಳಿಲ್ಲ, ಕೇಂದ್ರ ಸರ್ಕಾರಕ್ಕೆ ತರಾಟೆ ತಗೊಳ್ಳಿಲ್ಲ. ಈಗ ಮಾತ್ರ ಈ ವಿಚಾರದಲ್ಲಿ ನಮ್ಮಿಂದಾನೇ ಸಚಿವರು ರಾಜೀನಾಮೆ ಕೊಟ್ಟರು ಅಂತೆಲ್ಲ ತೋರಿಸ್ಕೊತಾ ಇದ್ರಲ್ಲ, ಮತ್ತು ಎಲೆಕ್ಟ್ರಾಲ್ ಬಾಂಡ್ ವಿಚಾರದಲ್ಲಿ ನಿಮ್ಮ ಬಾಯಿಗೆ ಬೀಗ ಯಾಕೆ ಹಾಕೊಂಡಿದ್ರಿ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈಗ ಎಲೆಕ್ಟ್ರಾಲ್ ಬಾಂಡ್ ರೀತಿಯಲ್ಲೇ ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೊಂದು ಬಹುಕೋಟಿ ಹಗರಣದ ಆರೋಪ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಈ ಗಂಭೀರ ಆರೋಪವನ್ನು ಮಾಡ್ತಾ ಇದ್ದಾರೆ. ಜೂನ್ 1ನೇ ತಾರೀಕು ಕೆಲವು ಖಾಸಗಿ ಸಂಸ್ಥೆಗಳು ನಡೆಸಿದಂತಹ ಎಕ್ಸಿಟ್ ಪೋಲ್ನಿಂದ ಲೋಕಸಭಾ ಚುನಾವಣೆಯ ಫಲಿತಾಂಶದ ದಿನ ಷೇರು ಮಾರುಕಟ್ಟೆಯಲ್ಲಿ 30 ಲಕ್ಷ ಕೋಟಿ ರೂಪಾಯಿ ನಷ್ಟವಾಗಿದೆ. ದೇಶದ ಷೇರು ಮಾರುಕಟ್ಟೆಯ ಇತಿಹಾಸದಲ್ಲಿ ಇದೊಂದು ಬೃಹತ್ ಹಗರಣ. ಇದರ ಬಗ್ಗೆ ಜಂಟಿ ಸಂಸದೀಯ ಸಮಿತಿಯ ಮೂಲಕ ತನಿಖೆ ನಡಿಬೇಕು ಅಂತೇಳಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಆಗ್ರಹಿಸ್ತಾ ಇದ್ದಾರೆ. ದೆಹಲಿನಲ್ಲಿ ನಿನ್ನೆ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಜೂನ್ 4ನೇ ತಾರೀಕು ಷೇರು ಮಾರುಕಟ್ಟೆ ಏರಿಕೆ ಆಗತ್ತೆ ಮತ್ತು ನೀವೆಲ್ಲರೂ ಹೂಡಿಕೆ ಮಾಡಬೇಕು ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಹೇಳಿಕೆಯನ್ನು ಕೊಡ್ತಾರೆ. ಜೊತೆಗೆ ಹಣಕಾಸು ಸಚಿವರು ಇದೇ ರೀತಿ ಹೇಳ್ತಾರೆ, ಜೂನ್ 4ರ ಮೊದಲು ಷೇರುಗಳನ್ನು ಖರೀದಿಸಿ ಎಂದು ಖುದ್ದು ಪ್ರಧಾನಿ ಮೋದಿ ಕೂಡ ಹೇಳಿದ್ರು ಅಂತ ರಾಹುಲ್ ಗಾಂಧಿ ಅವರು ಆರೋಪ ಮಾಡ್ತಾರೆ. ಜೂನ್ 4ರಂದು ಮಾರುಕಟ್ಟೆಯು ತನ್ನ ಹಿಂದಿನ ಎಲ್ಲ ದಾಖಲೆಗಳನ್ನು ಮುರಿಯುತ್ತೆ ಅಂತ ಹೇಳಿದರು. ಬಿಜೆಪಿಗೆ ಬಹುಮತ ಬರೋದಿಲ್ಲ ಅಂತ ಪಕ್ಷದ ಆಂತರಿಕ ಸರ್ವೆ ಖಚಿತ ಮಾಹಿತಿ ಇದ್ದರೂ ಕೂಡ ಈ ರೀತಿಯ ಹೇಳಿಕೆಗಳನ್ನು ಯಾಕೆ ಕೊಟ್ಟರು? ದೇಶದ ಜನರು ಷೇರು ಮಾರುಕಟ್ಟೆನಲ್ಲಿ ಹಣ ಹೂಡಿಕೆ ಮಾಡುವಂತೆ ಮಾಡಿದ್ರು. ಎಕ್ಸಿಟ್ ಪೋಲ್ನಿಂದ ಷೇರು ಮಾರುಕಟ್ಟೆನಲ್ಲಿ 30 ಲಕ್ಷ ಕೋಟಿ ರೂಪಾಯಿ ನಷ್ಟ ಆಗಿದೆ. ದೇಶದ ಷೇರು ಮಾರುಕಟ್ಟೆಯ ಇತಿಹಾಸದಲ್ಲೇ ಇದೊಂದು ಬೃಹತ್ ಹಗರಣ ಅಂತ ರಾಹುಲ್ ಗಾಂಧಿ ಅವರು ಗಂಭೀರವಾದ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಈ ವಿಚಾರದ ಬಗ್ಗೆ ಯಾವ ಮಾಧ್ಯಮದಲ್ಲೂ ಚರ್ಚೆ ಆಗ್ತಾ ಇಲ್ಲ, ಕೇಂದ್ರ ಸರ್ಕಾರವನ್ನು ಪ್ರಶ್ನೆ ಮಾಡ್ತಿಲ್ಲ. ಇದೇನು ಯಾಕೆ ಬಿಟ್ರಿ ನೀವು? ಮತ್ತೆ ಕರ್ನಾಟಕದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಭ್ರಷ್ಟಾಚಾರದ ಬಗ್ಗೆ ಪ್ರಶ್ನೆ ಕೇಳಿದರೆ ಶಬ್ಬಾಸ್, ಒಳ್ಳೆಯದು ಕೇಳಿ. ಎಲೆಕ್ಟ್ರಲ್ ಬಾಂಡ್ ವಿಚಾರದಲ್ಲೂ ನೀವು ಬಾಯಿ ತೆಗೆಯಲಿಲ್ಲ. ಈಗ ರಾಹುಲ್ ಗಾಂಧಿ ಅವರು ಗಂಭೀರ ಆರೋಪ ಮಾಡ್ತಾ ಇದ್ದಾರೆ, ಅದಕ್ಕೆ ಸತ್ಯಾಂಶ ಕೂಡ ಇದೆ, ಅದಕ್ಕೆ ದಾಖಲೆಗಳೇ ಸಿಗ್ತಾ ಇದೆ. ಯಾಕಂದರೆ ಎಕ್ಸಿಟ್ ಪೋಲ್ಗಳೆಲ್ಲ ಸುಳ್ಳಾಗಿದೆ. ಎಕ್ಸಿಟ್ ಪೋಲ್ ಯಾಕೆ ಈ ರೀತಿ ಹೇಳಿದ್ರು, ಈ ರೀತಿ ಜನಗಳಿಗೆ ಯಾಕೆ ಮೋಸ ಮಾಡಿದ್ರು, ಷೇರು ಮಾರುಕಟ್ಟೆನಲ್ಲಿ ಹೂಡಿಕೆ ಮಾಡುವಂತೆ ಯಾಕೆ ಮಾಡಿದ್ರು, ಷೇರು ಮಾರುಕಟ್ಟೆನಲ್ಲಿ ಹೂಡಿಕೆ ಮಾಡಿ ಅಂತೇಳಿ 5 ಕೋಟಿ ಕುಟುಂಬಗಳಿಗೆ ಪ್ರಧಾನಿ ಮತ್ತು ಗೃಹ ಸಚಿವ ಅಮಿತ್ ಶಾ ಅವರೇ ಸಲಹೆ ನೀಡಿದ್ದು ಯಾಕೆ? ಜನರಿಗೆ ಹೂಡಿಕೆ ಸಲಹೆ ನೀಡುವುದು ಅವರ ಕೆಲಸನ? ಇದರ ಹಿಂದೆ ವ್ಯವಸ್ಥಿತ ಷಡ್ಯಂತ್ರ ಇಲ್ವಾ ಅಂತೇಳಿ ರಾಹುಲ್ ಗಾಂಧಿ ಅವರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಷೇರು ಮಾರುಕಟ್ಟೆನಲ್ಲಿ ಹೂಡಿಕೆ ಮಾಡಿ ಅಂತ ಸಲಹೆ ನೀಡುವುದಕ್ಕೆ 2 ಸಂದರ್ಶನಗಳನ್ನು ಒಂದೇ ಮಾಧ್ಯಮಕ್ಕೆ ನೀಡಲಾಗಿತ್ತು. ಈ ಮಾಧ್ಯಮ ಸಂಸ್ಥೆಯ ಮಾತೃ ಸಂಸ್ಥೆಯು ಷೇರು ಮಾರುಕಟ್ಟೆಯನ್ನು ತಿರುಚಿದ ಆರೋಪಕ್ಕಾಗಿ ಸೆಬಿಯಿಂದ ತನಿಖೆ ಎದುರಿಸ್ತಾ ಇದೆ. ಇದೇ ಸಂಸ್ಥೆಗೆ ಏಕೆ ಸಂದರ್ಶನವನ್ನು ಕೊಟ್ಟಿದ್ರಿ? ಬಿಜೆಪಿ ಮತ್ತು ನಕಲಿ ಎಕ್ಸಿಟ್ ಪೋಲ್ಗಳನ್ನು ಪ್ರಕಟಿಸಿದ ಸಂಸ್ಥೆಗಳಿಗೂ ಹಾಗೂ ಎಕ್ಸಿಟ್ ಪೋಲ್ಗೂ ಮುಂಚೆ ಷೇರು ಖರೀದಿಸಿದಂತಹ ಸಂಶಯಾಸ್ಪದ ವಿದೇಶಿ ಹೂಡಿಕೆದಾರರಿಗೂ ಸಂಬಂಧ ಏನು? ಇದಕ್ಕೆಲ್ಲ ಉತ್ತರ ಸಿಗಬೇಕು ಅಂದರೆ ಸೂಕ್ತ ತನಿಖೆ ಆಗಲೇಬೇಕು ಅಂತೇಳಿ ರಾಹುಲ್ ಗಾಂಧಿಯವರು ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಈಗ ರಾಹುಲ್ ಗಾಂಧಿ ಅವರು ಎಂಥ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಆರೋಪದ ಬಗ್ಗೆ ಮಾಧ್ಯಮಗಳು ಸುದ್ದಿಯನ್ನು ತೋರಿಸ್ಬೇಕು, ಸತ್ಯಾಸತ್ಯತೆಯನ್ನು ಜನಗಳಿಗೆ ತಿಳಿಸ್ಬೇಕು. ಎಕ್ಸಿಟ್ ಪೋಲ್ಗಳನ್ನು ನಂಬಿ 5 ಕೋಟಿ ಕುಟುಂಬಗಳು ಷೇರು ಮಾರುಕಟ್ಟೆಯನ್ನು ಹೂಡಿಕೆ ಮಾಡಿದ್ವಲ್ಲ, ಅವರಿಗೆ ಆಗದಂಥ ನಷ್ಟ ಯಾರು ಯಾರು ಕೊಡ್ತಾರೆ? ಇದ್ರ ಬಗ್ಗೆ ಏನೋ ಪ್ರಶ್ನೆ ಮಾಡಿ ಕೇಂದ್ರ ಸರ್ಕಾರದ ತಪ್ಪಿದ್ರೆ ಆ ತಪ್ಪನ್ನು ಜನಗಳ ಮುಂದೆ ಇಡಲಿ. ಯಾವಾಗಲೂ ಏಕಪಕ್ಷೀಯವಾಗಿ ಸುದ್ದಿಯನ್ನು ತೋರಿಸಬಾರ್ದು ಅಂತ ಈಗ ಪ್ರಜ್ಞಾವಂತರು ಆಗ್ರಹಿಸ್ತಾ ಇದ್ದಾರೆ. ಮುಂದಾದರೂ ಕೆಲ ಮಾಧ್ಯಮಗಳು ಬಕೆಟ್ ಹಿಡಿಯೋದನ್ನು ಬಿಟ್ಟು ನಿಷ್ಪಕ್ಷಪಾತವಾಗಿ ಸುದ್ದಿಯನ್ನು ಬಿತ್ತರಿಸುತ್ತಾವ ಅನ್ನೋದೇ ಈಗಿರುವಂತಹ ಪ್ರಶ್ನೆ.